ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಭೂಮಿ ಮತ್ತು ಆಸ್ತಿ ಸಿಗುವಂಥ ಒಂದು ಯೋಗದ ಬಗ್ಗೆ ಡೀಟೇಲಾಗಿ ನೋಡ್ತಾ ಹೋಗೋಣ. ಭೂಮಿ ಮತ್ತು ಭುವನ ಯೋಗ ಅಂದರೆ ಭೂಮಿ ಮತ್ತು ಮನೆ ಯೋಗ. ಮನೆ ಯೋಗದ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಪುನಃ ಮಾಡ್ತೇನೆ. ಈ ವಿಡಿಯೋದಲ್ಲಿ ಹೈಲೈಟ್ ಆಗಿ ಭೂಮಿ ಅಥವಾ ಆಸ್ತಿ ಸಿಗುವಂಥ ಒಂದು ಯೋಗ ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ಡೀಪಾಗಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಒಂದು ನಾವು ಇದೊಂದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ವೃಷಭ ಲಗ್ನ ಆಗುತ್ತೆ. ಇದು ಒಂದನೇ ಮನೆ. ಇಲ್ಲಿ ಮೇನಾಗಿ ನೋಡಬೇಕಾದ ನಾಲ್ಕನೇ ಮನೆ, ಲಗ್ನದ ನಾಲ್ಕನೇ ಮನೆ, 1 2 3 4. ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮಗೆ ಒಂದು ಸಿಗುವಂಥ ಆಸ್ತಿ, ಈ ಥರ ಭುವನ, ಮನೆ ಇದೆಲ್ಲ ಸೂಚಿಸ್ತದೆ ನಾಲ್ಕನೇ ಮನೆ. ಮತ್ತು ಮಂಗಳ, ಇಲ್ಲಿ ಬರುವುದು ಮಂಗಳ. ಮಂಗಳ ಎನ್ನುವುದು ಭೂಮಿಕಾರಕವಾದಂಥ ಒಂದು ಗ್ರಹ. ಇದನ್ನು ಭೂಮಿಪುತ್ರ ಅಂತ ಕೂಡ ಕರೀತಾರೆ. ಭೂಮಿ ಕಾರಕವಾದಂಥ ಗ್ರಹ ಅಂದರೆ ಮಂಗಳ. ಮಂಗಳ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಇರಬೇಕು. ಮಂಗಳ ಹಸ್ತಾಗಿರಬಾರ್ದು, ನೀಚ ಆಗಿರಬಾರ್ದು, ಶತ್ರುಗಳ ಮನೆಯಲ್ಲಿರಬೇಕು, ತುಂಬ ಒಂದು ಯೋಗಕಾರಕ ಆಗಿರಬೇಕು. ಈ ಥರವಾಗಿ ಮಂಗಳ ತುಂಬ ಚೆನ್ನಾಗಿರಬೇಕು. ಆಮೇಲೆ ನಾಲ್ಕನೇ ಮನೆ, ಲಗ್ನದ ನಾಲ್ಕನೇ ಮನೆ ಕೂಡ ತುಂಬ ಚೆನ್ನಾಗಿರಬೇಕು. ಈ ಥರ ಚೆನ್ನಾಗಿದ್ದರೆ ನಿಮಗೆ ಆಸ್ತಿ ಸಿಗುವಂಥ ಒಂದು ಯೋಗ ಇರ್ತದೆ. ಈಗ ಉದಾಹರಣೆಗೆ ನಾವು ನೋಡ್ತಾ ಹೋಗೋಣ. ಮಂಗಳ ಏನಾದರೂ ಲಗ್ನದಲ್ಲಿದ್ದಾಗ, ಮಂಗಳ ಲಗ್ನದಲ್ಲಿದ್ದಾಗ ಲಗ್ನದ ನಾಲ್ಕನೇ ಮನೆಗೆ ದೃಷ್ಟಿ ಬೀಳ್ತದೆ. ಮಂಗಳ ಲಗ್ನದಲ್ಲಿದ್ದಾಗ ಕೂಡ ಅವರಿಗೆ ಆಸ್ತಿ ಸಿಗುವಂಥ ಚಾನ್ಸು ಬಹುತೇಕ ಜಾಸ್ತಿ ಇರ್ತದೆ. ಲಗ್ನದಲ್ಲಿ ಮಂಗಳಿದ್ದರೆ ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು ಅವರು. ಆಮೇಲೆ ನಾಲ್ಕನೇ ಮನೆಯಲ್ಲಿ ಮಂಗಳಿದ್ದಾಗ, ನಾಲ್ಕನೇ ಮನೆಯಲ್ಲಿ ಏನಾದರೂ ಮಂಗಳಿದ್ದರೆ ಅದು ಕೂಡ ಅವರಿಗೆ ಆಸ್ತಿ ಸಿಗುವಂಥ ಚಾನ್ಸ್ ಬಹುತೇಕ ಇದ್ದೇ ಇರ್ತದೆ. ನಾಲ್ಕನೇ ಮನೆಯಲ್ಲಿ ಮಂಗಳಿದ್ದರೆ ಅವರಿಗೆ ಭೂಮಿ ಯೋಗ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಜಾತಕದಲ್ಲಿ ಮಂಗಳ ಸ್ಟ್ರಾಂಗ್ ಇರಬೇಕು. ಇಲ್ಲಿ ನಾಲ್ಕನೇ ಮನೆ ಇದ್ದರೂ ಕೂಡ ನೀಚಾಗಿರ್ಬಾರ್ದು, ಹಸ್ತ ಆಗಿರ್ಬಾರ್ದು, ಪಾಪಗ್ರಹಗಳ ಜೊತೆ ಇರಬಾರ್ದು. ಈ ಥರ ನೀಚಾಗಿದ್ದರೆ ಏನಾಗ್ತಂದ್ರೆ ಅವರಿಗೆ ಆಸ್ತಿ ಸಿಗುತ್ತೆ. ಬಟ್ ಈ ಥರ ಮಂಗಳ ಸ್ಟ್ರಾಂಗ್ ಇದ್ದರೆ ಅವರಿಗೆ ಭೂಮಿ ಯೋಗ ಇರುವಂಥ ಚಾನ್ಸ್ ಇರ್ತದೆ. ಮತ್ತು ನಾಲ್ಕನೇ ಮನೆಯಲ್ಲಿ ಮಂಗಳ ಇದ್ದಾಗ ಮತ್ತು ನಾಲ್ಕನೇ ಮನೆಯಲ್ಲಿ ಮಂಗಳ ಪ್ರಭಾವ ಇದ್ದರೆ, ನಾಲ್ಕನೇ ಮನೆಗೆ ದೃಷ್ಟಿ ಇದ್ದರೂ ಕೂಡ ಅವರಿಗೆ ಭೂಮಿ ಯೋಗ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ನಾಲ್ಕನೇ ಅಧಿಪತಿ 1 2 3 4. ಈ ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ನಾಲ್ಕನೇ ಮನೆ ಅಧಿಪತಿ ಉಚ್ಚ ಆಗಿದ್ದರೆ, ತ್ರಿಕೋನದಲ್ಲಿದ್ದರೆ, ಕೇಂದ್ರ ಸ್ಥಾನದಲ್ಲಿದ್ದರೆ, ಅಥವಾ ನಾಲ್ಕನೇ ಮನೆಯಲ್ಲಿದ್ದರೆ ಅವ್ರಿಗೆ ಭೂಮಿ ಯೋಗ ಆರಾಮಾಗಿ ಆಗಿಬಿಡ್ತದೆ. ಭೂಮಿ ಯೋಗ ತುಂಬ ಚೆನ್ನಾಗಿ ಆಗಿಬಿಡ್ತದೆ. ಉದಾಹರಣೆಗೆ ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿದ್ದಾಗ ಅದು ಕೂಡ ಒಬ್ಬರಿಗೆ ಭೂಮಿ ಯೋಗ ಸಿಕ್ಕೇ ಸಿಗ್ತದೆ, ಏನಾದರೂ ಒಂದು ಭೂಮಿ ಸಿಕ್ಕೇ ಸಿಗ್ತದೆ ಅಂತ ಹೇಳ್ಬೋದು. ಮತ್ತು ನಾಲ್ಕನೇ ಮನೆ ಅಧಿಪತಿ ಜೊತೆ ಏನಾದರೂ ಮಂಗಳ ಬಂದಾಗ, ಉದಾಹರಣೆಗೆ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಉದಾಹರಣೆಗೆ ರವಿ ಇಲ್ಲಿದ್ದು ಇಲ್ಲಿ ಜೊತೆ ಮಂಗಳ ಇದ್ದಾಗ ಇದು ಕೂಡ ಭೂಮಿ ಯೋಗ ಕಾರಣ ಆಗುತ್ತೆ. ನಾಲ್ಕನೇ ಮನೆ ಅಧಿಪತಿ ಜೊತೆ ಮಂಗಳ ಇದ್ದಾಗ ಕೂಡ ಅವರಿಗೆ ಭೂಮಿ ಯೋಗ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಉಚ್ಚಗ್ರಹ ಆಗಿದ್ದು ಸ್ವರಾಶಿಯಲ್ಲಿದ್ದರೆ, ಮಿತ್ರ ರಾಶಿಯಲ್ಲಿದ್ದರೆ ಕೂಡ ಭೂಮಿ ಯೋಗ ಆಗುವಂಥ ಚಾನ್ಸ್ ಇರ್ತದೆ.
ಮತ್ತು ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇ ಮನೇಲಿ ಇದ್ದರೆ ಅದು ತುಂಬ ಒಳ್ಳೆಯದು. ನಾಲ್ಕನೇ ಮನೇಲಿದ್ದರೆ ಭೂಮಿ ಯೋಗ ಅವರಿಗೆ ಭೂಮಿ ಮನೆ ಸುಖ ಖಂಡಿತವಾಗಿ ಸಿಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಮಂಗಳ ಒಂದನೇ ಮನೆಯಲ್ಲಿ ಮತ್ತು 10ನೇ ಮನೇಲಿದ್ದಾಗ, ಮಂಗಳ ಒಂದನೇ ಮನೆಯಲ್ಲಿ 10ನೇ ಮನೇಲಿದ್ದಾಗ ಏನಾಗ್ತಂದರೆ ನಾಲ್ಕನೇ ಮನೆಗೆ ದೃಷ್ಟಿ ಬೀಳ್ತದೆ. ಈ ಉದಾಹರಣೆಗೆ ಮಂಗಳ ಎಲ್ಲಿದ್ದಾಗ, ಲಗ್ನದಲ್ಲಿದ್ದಾಗ 1 2 3 4 ಮಂಗಳನ ನಾಲ್ಕನೇ ದೃಷ್ಟಿ ನಾಲ್ಕನೇ ಮನೆಗೆ ಬೀಳ್ತದೆ. 10ನೇ ಮನೆಗೆ ಮಂಗಳ ಇದ್ದಾಗ ಏಳನೇ ಮನೆ ದೃಷ್ಟಿ ಬೀಳ್ತದೆ. 1 2 3 4 5 6 7. 10ನೇ ಮನೆಗಿದ್ದಾಗ ಏಳನೇ ದೃಷ್ಟಿ ನಾಲ್ಕನೇ ಮನೆಗೆ ಬೀಳ್ತದೆ. ಲಗ್ನದಲ್ಲಿದ್ದಾಗ ಮಂಗಳ ಇದ್ದಾಗ ನಾಲ್ಕನೇ ದೃಷ್ಟಿ ನಾಲ್ಕನೇ ಮನೆಗೆ ಬೀಳ್ತದೆ, ಅಲ್ಲ ಮಂಗಳನ ದೃಷ್ಟಿ. ಈ ಥರ ಆದಾಗ ಕೂಡ ಅವರಿಗೆ ಭೂಮಿ ಯೋಗ ಆಗುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಕೆಲವರು ಜಾಗ ಬೇರೆ ಬೇರೆ ಕಡೆ ಬೇರೆ ಬೇರೆ ತುಂಬ ತುಂಬ ತಗೊಳ್ತಾರಲ್ಲ, ಅದು ಯಾವ ಥರ ಅಂತ ಹೇಳಿದ್ರೆ, ಈ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಚರರಾಶಿಯಲ್ಲಿದ್ದರೆ, ಚರರಾಶಿಯಲ್ಲಿದ್ದಾಗ ಅವರಿಗೆ ಬೇರೆ ಬೇರೆ ಕಡೆ ಆಸ್ತಿ ತಗೊಳ್ಳೋಂಥ ಚಾನ್ಸ್ ಇರ್ತದೆ. ಹೊರಗೆ ದೂರ ದೂರ ಬೇರೆ ಬೇರೆ ಕಡೆ ಕೂಡ ಆಸ್ತಿ ತಗೊಳ್ಳುವಂಥ ಚಾನ್ಸ್ ಇರ್ತದೆ. ಅಂದರೆ ನಾಲ್ಕನೇ ಮನೆ ಅಧಿಪತಿ ಚರರಾಶಿಯಲ್ಲಿದ್ದಾಗ ಇದು ಭೂಮಿ ಯೋಗ ಆಗುವಂಥ ಒಂದು ಯೋಗ. ಇನ್ನೊಂದು ಸಲ ನಾನು ಬ್ರೀಫಾಗಿ ಹೇಳ್ತೇನೆ ನೋಡಿ. ಭೂಮಿ ಯೋಗ ಆಗಲಿಕ್ಕೆ ಮಂಗಳ ಚೆನ್ನಾಗಿರಬೇಕು. ಮಂಗಳ ಭೂಮಿಕಾರಕ ಗ್ರಹ. ಆಮೇಲೆ ಲಗ್ನದಿಂದ ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ ಅಂತ ಹೇಳಿದ್ರೆ ಭೂಮಿಕಾರಕ ಮನೆ ಅದು. ಮಂಗಳ ಲಗ್ನದಲ್ಲಿದ್ದರೆ ಭೂಮಿಯಾಗಿರ್ತದೆ. ನಾಲ್ಕನೇ ಮನೆಯಲ್ಲಿ ಮಂಗಳ ಇದ್ದರೆ ಭೂಮಿಯಾಗಿರ್ತದೆ. 10ನೇ ಮನೆಯಲ್ಲಿ ಮಂಗಳ ಇದ್ದಾಗ ಕೂಡ ಭೂಮಿಯೋಗ ಬರ್ತದೆ. ಮತ್ತು ಮಂಗಳನ ಜೊತೆ ನಾಲ್ಕನೇ ಮನೆ ಅಧಿಪತಿ ಇದ್ದರೂ ಕೂಡ ಭೂಮಿಯೋಗ ಚಾನ್ಸ್ ಇರ್ತದೆ. ಲಗ್ನದಲ್ಲಿ ಮಂಗಳ ಇದ್ದಾಗ ಕೂಡ ಭೂಮಿಯೋಗ ಬರ್ತದೆ. ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿದ್ದಾಗ ಕೂಡ ಭೂಮಿಯೋಗ ಚಾನ್ಸ್ ಇರ್ತದೆ. ಇದು ಭೂಮಿಯೋಗದ ಒಂದು ವಿಡಿಯೋ. ನಿಮಗೇನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದಲ್ಲಿ ಭೂಮಿ ಯೋಗ ಇದೆ ಅಥವಾ ನಿಮ್ಮ ಜಾತಕದಲ್ಲಿ ವಿಶ್ಲೇಷಣೆ ಮಾಡಬೇಕಂತ ನಾವು ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.